ಬಾಸ್, ಇವತ್ತು ಸದ್ಯಕ್ಕೆ ಯಾವುದು ಮೀಟಿಂಗ್ ಏನೂ ಇಲ್ಲ ಬಾಸ್. ಇವತ್ತು ಇನ್ನ ಮೀಟಿಂಗ್ಸ್ ಗೀಟಿಂಗ್ಸ್ ಅಂತ ಏನೂ ಇಲ್ಲ ಬಾಸ್. ಇನ್ನ ಏನಿದ್ರು ನಿಮ್ದು ಅದೇನೋ ಇದಿದೆಯಲ್ಲ, ಸೈನಿಂದ ಏನೋ ಬೇಕಿತ್ತಂತೆ, ಚೆಕ್ಕಿಗೆ ಸೈನು, ಅದೊಂದು ಸೈನ್ ಹಾಕ್ಸ್ಕೊಂಡು ನೀವು ಹಾಕ್ಕೊಟ್ಬಿಟ್ರೆ ನಾನು ಬೆಂಗಳೂರಿಗೆ ಹೋಗ್ಬಿಟ್ಟು ಕೊಟ್ಬಿಟ್ಟು ಬರ್ತೀನಿ ಬಾಸ್. ಅಷ್ಟು ಬಿಟ್ರೆ ಇನ್ನು ಯಾವ ಕೆಲಸನೂ ಇಲ್ಲ.
ಲೋ, ಹೀಗೇನೋ ಹೋಗ್ಬೋದಿತ್ತು ಬೆಂಗಳೂರಿಗೆ, ಆದರೆ ಯಾಕೋ ಬೇಡ ಅಂತ ಅನ್ನಿಸ್ತೈತೆ. ಈಗ ಹೆಂಗೋ ಇವರು ಇಲ್ಲಿ ಸೌಖ್ಯವಾಗಿರೋದಕ್ಕೆ ನನ್ನ ಹೆಂಡ್ತಿನೂ ಆರಾಮಾಗಿ ಐತಲ್ಲ ಅಂತ ಇರ್ಬೋದೇನೋ. ಆದರೆ ನನಗೇನಾದ್ರೂ ನಾಳೆ ಕಷ್ಟ ಬಂದರೆ ಅವಳು ಕಷ್ಟಕ್ಕೆ ನನ್ನ ಜೊತೆ ಇರ್ತಾಳೋ ಇರಲ್ವೋ ಅಂತ ಗೊತ್ತಾಗ್ಬೇಕಲ್ವಾ?
ಬಾಸ್, ಹೌದು ಬಾಸ್, ಅದು ನಿಜನೇ.
ಈಗಿನ ಕಾಲದಲ್ಲಿ ಹುಡುಗಿಯರು ನಂಬಕ್ಕಾಗಲ್ಲ. ಈ ಕೋಟಿ ಬಂದ ತಕ್ಷಣನೇ ಒಂಥರ ಚೇಂಜ್ ಆಗೋಗ್ಬಿಡ್ತಾರೆ. ಅದೆಲ್ಲ ಬೇಡ ಕಣ. ಈಗ ನಾನು ಏನು ಅನ್ಕೊಂಡಿದ್ದೀನಿ ಅಂತಂದ್ರೆ, ಅವಳು ನನ್ನ ಕಷ್ಟ ಕಾಲದಾಗೂ ಜೊತೆಗಿರ್ತಾಳ ಅನ್ನೋದೊಂದು ಇಂಪಾರ್ಟೆಂಟ್ ನನಗೆ. ಅಲ್ಲ, ಒಳ್ಳೆ ಹುಡುಗಿನೇ ಮದುವೆ ಆದಮೇಲೆ ಮತ್ತೆ ಟೆಸ್ಟ್ ಮಾಡಬಾರ್ದು ಗೊತ್ತು, ಆದರೆ ಒಂದೇ ಒಂದ್ಸಲ ಟ್ರೈ ಮಾಡಿಬಿಟ್ಟು ನೋಡಿದ್ರೆ ಇನ್ನೇನು, ಇದೊಂದೇ ಕೊನೆ ಚಾನ್ಸ್ ನನಗೆ. ಆಮೇಲೆ ನಮ್ದೆಲ್ಲ ವಿಷಯ ಗೊತ್ತಾಗಿ ನಾನು ಕೋಟ್ಯಾಧೀಶ್ವರ ಅಂತ ಗೊತ್ತಾಗ್ಬಿಟ್ರೆ ಇನ್ನು ಅವಳು ಇನ್ನೇನಿರ್ತೈತೆ ಅವಳು ಮೈಂಡಾಗೆ, ಏ ಬಿಡಪ್ಪ ಕೋಟಿ ಐತೆ ಅಂತ ಸುಮ್ಮನೆ ಆಗ್ಬಿಡ್ತಾರೆ. ಆದರೆ ಇವಾಗ ನಾನು ಕಷ್ಟ ಕಾಲದಾಗ ಏನಾದರೂ ಇದ್ದರೆ ಏನಾದ್ರೂ ಸಹಾಯ ಏನಾದರೂ ಅವಳು ನನಗೆ ಮಾಡ್ತಾಳ, ಇಲ್ಲ ಬಿಟ್ಟು ಹೋಗ್ತಾಳ, ನನ್ನ ಹತ್ರ ಜಗಳ ಆಡ್ತಾಳ, ಇದೆಲ್ಲ ಗೊತ್ತಾಗಬೇಕು ತಾನೇ. ಇಷ್ಟು ವರ್ಷದಿಂದ ಕಷ್ಟ ಪಟ್ಕೊಂಡು ಮದುವೆ ಮಾಡ್ಕೊಂಡಿದ್ದಂಗೆ ಒಳ್ಳೆ ಹುಡುಗಿ ಸಿಗಬೇಕು ಅಂತ ನಾನು ಇಷ್ಟು ದಿನ ಕಾದಿದ್ದಕ್ಕೂ ಸಾರ್ಥಕ ಆಗಬೇಕು ಅಂತಂದರೆ ಏನಾದರೂ ಮಾಡಬೇಕಲ್ಲ. ಈ ಮನೆ ಖಾಲಿ ಮಾಡ್ಕೊಂಡು ಬೇರೆ ಮನೆಗೆ ಹೋಗೋಣ ಅಂತ ಹೇಳಿದ್ರೆ ನನ್ನ ಹೆಂಡ್ತಿ ಒಪ್ಕೊಂತಾಳೆ ಅಂತೀಯಾ?
ಬಾಸ್, ಅದು ಯಾಕೆ ಬಾಸ್ ಒಪ್ಕೊಳ್ಳಲ್ಲ? ಅದಕ್ಕೆ ಒಪ್ಕೊಂಡು ಒಪ್ಕೊಂತಾರೆ ಬಾಸ್. ನಿಮ್ಮನ್ನ ತುಂಬಾನೇ ಇಷ್ಟಪಡ್ತಾವ್ರೆ ಬಾಸ್. ಅವರು ಮೊದಲು ಹಿಂಗಿರ್ಲಿಲ್ವಂತೆ, ಇವಾಗ ಚೇಂಜ್ ಆಗಿರೋದಂತೆ ಬಾಸ್. ನಿಜವಾಗ್ಲೂ ಒಪ್ಕೋತಾರೆ ಬಾಸ್. ನೀವು ಹೋಗ್ಬಿಟ್ಟು ಹೇಳಿ, ಹಿಂಗೆ ನಾವು ಮನೆ ಖಾಲಿ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು. ಬಾಸ್, ಆದ್ರೆ ನಿಮಗೆ ಮನೆ?
ನೋಡು, ಇಲ್ಲಿ ಯಾವ್ದಾದ್ರು ಒಂದು ಮನೆನ ಅರೇಂಜ್ ಮಾಡು ಅರ್ಜೆಂಟಾಗಿ. ಚೆನ್ನಾಗಿರ್ಬಾರ್ದು, ಸುಮಾರಾಗಿರ್ಬೇಕು, ಬಡವರು ಮನೆ ಥರನೇ ಅಂತ ಮನೆ ಯಾವ್ದನ ಒಂದು ಅರೇಂಜ್ ಮಾಡು, ಸರಿನಾ? ಏನೋ ಒಂದು ಹೇಳಿ ಅರೇಂಜ್ ಮಾಡು, ಬಾಡಿಗೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಯಾವ್ದನ ಒಂದು ಮನೆ ಅರ್ಜೆಂಟಾಗಿ ಹುಡುಕ್ಬಿಡು. ಆಮೇಲೆ ಶಿಫ್ಟ್ ಆಗ್ಬಿಟ್ರೆ ಆಯ್ತಲ್ವಾ?
ಸರಿ ಬಾಸ್, ಇವತ್ತರೊಳಗಡೆನೆ ಹುಡುಕ್ತೀನಿ. ನೀವು ಆರಾಮಾಗಿ ಶಿಫ್ಟ್ ಆಗಿ, ಏನು ತೊಂದರೆ ಇಲ್ಲ.
ಹಾಂ ಹಾಂ, ನೋಡು, ಇನ್ನೊಂದು ತಿಂಗಳು ಆ ಟೈಮ್ ಇಲ್ಲ ನನಗೆ. ನಾನು ತಿಂಗಳೊಳಗಡೆ ನಾನು ಅರ್ಜೆಂಟಾಗಿ ಹೋಗ್ಬಿಡ್ಬೇಕು, ಮತ್ತೆ ನಾನು ಬೆಂಗ್ಳೂರಿಗೆ ಹೋಗ್ಬೇಕು. ಅಷ್ಟರೊಳಗಡೆ ಇವಳನ್ನ ಏನೇನು ಟೆಸ್ಟ್ ಮಾಡಬೇಕು ಎಲ್ಲ ಟೆಸ್ಟ್ ಮಾಡ್ತೀನಿ. ನೋಡೋಣ, ನಾನು ಕರೆಕ್ಟಾಗಿದ್ದೀನಿ ಅಂದಮೇಲೆ ಇವಳು ಕರೆಕ್ಟಾಗಿರ್ತಾಳೆ ಅಂತ ನಂಗೆ ಅನ್ನಿಸ್ತೈತೆ. ನೋಡೋಣ. ಆದ್ರೂ ಹಾಂ, ಏನೇ ಹೇಳು ನೀನು, ಹುಡುಗಿಯರ್ನ ಈಗಿನ ಕಾಲದಾಗ ಹುಡುಗಿಯರ್ನ ನಂಬೋಕ್ಕಾಗಲ್ಲ. ಆದ್ರೆ ಇವಳು ನಾನು ಬಡವ ಅಂತ ಒಪ್ಕೊಂಡವಳಲ್ಲ. ಆದರೆ ಈಗ ಅವ್ರ ಅಪ್ಪನ ಮನೆಗೆ ಚೆನ್ನಾಗಿ ಉಣ್ಕೊಂಡು ತಿನ್ಕೊಂಡವಳಲ್ಲ, ಅದಕ್ಕೆ ಅವಳಿಗೆ ಏನೋ ಕಷ್ಟ ಗೊತ್ತಾಗ್ತಿಲ್ಲ. ಆದರೆ ನಾವು ಈಚೆ ಕಡೆಗೆ ಬಂದು ಇಬ್ಬರು ದುಡಿಯೋಕೆ ಶುರು ಮಾಡ್ತೀವಲ್ವಾ, ಆವಾಗ ತಾನೇ ಕಷ್ಟ ಗೊತ್ತಾಗೋದು.
ಹೌದು ಬಾಸ್, ಹೌದು ಹೌದು, ನೀವ್ ಹೇಳೋದು ನಿಜ ಬಾಸ್. ಬಾಸ್, ನೀವ್ ಏನ್ ಹೇಳಿದ್ರು ಕರೆಕ್ಟಾಗಿ ಹೇಳಿರ್ತೀರಾ, ಏನ್ ಮಾಡಿದ್ರು ಕರೆಕ್ಟಾಗೆ ಮಾಡಿರ್ತೀರಾ. ಅವಳನ್ನ ಕರ್ಕೊಂಡು ಹೊರ ಸರಿ, ಅತ್ತಿಗೆನ ಕರ್ಕೊಂಡು ನೀವು ಹೊರಗಡೆ ಬರೋದೇನೆ ವಾಸಿ ಅಂತ ಅನ್ನಿಸ್ತದೆ. ಈ ವಿಚಾರನ ಹೋಗ್ಬಿಟ್ಟು ಒಂದ್ಸಲ ಮಾತಾಡ್ ನೋಡಿ, ಅವ್ರು ಏನಾರ ಒಪ್ಕೊಂತಾರ ಒಪ್ಕೊಳಲ್ವಾ ಅದೆಲ್ಲ ಗೊತ್ತಾಗುತ್ತಲ್ವಾ?
ಸರಿ, ಆ ಬಂಗಾರಮ್ಮನ ವಿಚಾರನ ಮತ್ತೆ ವಿಚಾರ ಏನು ಮಾಡಿದೆ? ಆ ನನ್ನ ಮಗುನ ಓಡಿಸ್ತಾ ಇಲ್ವಾ?
ಆ ನನ್ನ ಮಗುನ್ ಮೊನ್ನೆನೇ ಮನೆಯಿಂದ ಒದ್ದಿ ಈಚೆ ಕಡೆಗೆ ಹಾಕಿದ್ರು ಬಂಗಾರಮ್ಮನವ್ರು. ಹಂಗ್ ಮಾಡಿದೀನಿ. ಕಳ್ಳನ್ ಮಗ ಸುಮ್ನೆ ಓತ್ಲ ಹೊಡ್ಕೊಂಡು ಓಡ್ತಾನೆ, ಬರೀ ಪುಕ್ಸಟ್ಟೆ ಊಟ ಮಾಡೋದು, ಪುಕ್ಸಟ್ಟೆ ತಿನ್ನೋದು, ಇದೇನೇನೆ ಕೆಲ್ಸ. ಅವ್ನಿಗೆ ಇನ್ನೇನ್ ಮಾಡಕ್ ಇನ್ನೇನ್ ಬ್ಯಾರೆ ಕೆಲ್ಸ ಇಲ್ವಲ್ಲ, ಓಡಾಡ್ಕೊಂಡವ್ನೆ. ಒಬ್ರು ಮನೆಗ್ ಸೇರ್ಸಿಲ್ಲ, ಅಡ್ಡಾಡ್ಕೊಂಡು ಓಡಾಡ್ಕೊಂಡವ್ನೆ. ನೋಡೋಣ ಇರಿ ಇನ್ನು ಏನಾಗ್ತತೆ ಅಂತ. ಅವನ್ ವಿಚಾರ ನನಗ್ ಬಿಡಿ, ನಾನ್ ನೋಡ್ಕೊಂತೀನಿ.
ಸುಮ್ಮನೆ ನನ್ನ ಹೆಂಡತಿಗೆ ತೊಂದರೆ ಕೊಡ್ತಾನೆ ಬಂದು, ಅದಕ್ಕೆ ಹೇಳ್ದೆ ಅಷ್ಟೇನೆ. ಅವನ ಮೇಲೆ ಒಂದು ಕಣ್ಣಿಕ್ಕಿರು, ನಮ್ಮ ಅತ್ತೆ ಮೇಲೆ ಒಂದು ಕಣ್ಣಿಕ್ಕಿರು, ಏನೇನು ಮಾಡ್ತಿರ್ತಾಳೆ ಅಂತ ಹೇಳ್ಬಿಟ್ಟು. ಸರಿ, ಅದೇನೋ ಸಿಗ್ನೇಚರ್ ಹಾಕಬೇಕು ಅಂತಂದಲ್ಲ, ಅದು ಕೊಡು, ಬೇಗ ಸೈನ್ ಹಾಕ್ಬಿಟ್ಟು ಕೊಡ್ತೀನಿ. ತಗೊಂಡೋಗಿ ಆಫೀಸಿಗೆ ಕೊಟ್ಬಿಟ್ಟು ಬಾ. ಹಂಗೇನೆ ಮನೆ ಅರ್ಜೆಂಟಾಗಿ ಹುಡುಕ್ಬಿಡು, ಇವತ್ತು ಒಳಗಡೆ ಹುಡುಕು, ನಾಳೆ ಶಿಫ್ಟ್ ಆಗ್ಬಿಟ್ರೆ ಆಯ್ತಲ್ವಾ?
ಓಕೆ ಬಾಸ್, ಓಕೆ ಓಕೆ, ನಾನು ಹುಡುಕ್ತೀನಿ ಬಾಸ್.
ಹಾಂ ಸರಿ, ನನ್ನ ಹೆಂಡತಿ ಹತ್ರ ಹೋಗ್ಬಿಟ್ಟು ಮಾತಾಡ್ತೀನಿ ನಾನು, ಸರಿನಾ? ನೀನು ಅಷ್ಟರೊಳಗಡೆ ಎಲ್ಲ ಅರೇಂಜ್ಮೆಂಟ್ ಮಾಡಿಬಿಟ್ಟು ಬೆಂಗಳೂರಿಗೆ ಹೋಗ್ಬಿಟ್ಟು ಬಂದ್ಬಿಡು.
ಓಕೆ ಬಾಸ್. ನಮ್ಮ ಬಾಸ್ ಥರ ಕಷ್ಟಪಡೋರು ನಾನು ನೋಡೇ ಇಲ್ಲ ಬಿಡು. ನಾವಾದ್ರೆ ಯಾವುದೋ ಒಂದು ಹುಡುಗಿ ಬಿಡಪ್ಪ ಅಂತ ಮದುವೆ ಮಾಡ್ಕೊಂತ ಇದ್ವಿ. ಆದ್ರೆ ನಮ್ಮ ಬಾಸ್ ಪರ್ಫೆಕ್ಟ್ ಆಗಿರೋರು ಬೇಕು ಅಂತ ಇಷ್ಟು ವರ್ಷ ಕಾದು ಯಾವುದೋ ಹಳ್ಳಿ ಹುಡುಗಿನ ಮದುವೆ ಮಾಡ್ಕೊಂಡು, ಅದು ಮದುವೆ ಆಗಿ ಗಂಡ ಡೈವರ್ಸ್ ಆಗಿರೋ ಹುಡುಗಿನ ಬೇಕಾದ್ರೂ ಮದುವೆ ಮಾಡ್ಕೊಂತಾರೆ, ಆದ್ರೆ ಪರ್ಫೆಕ್ಟ್ ಆಗಿರ್ಬೇಕು ಅಂತ ಯೋಚನೆ ಮಾಡಿದ್ರಲ್ಲ, ಗ್ರೇಟ್. ಅಯ್ಯೋ, ಬಾಸ್ ಹೇಳಿರೋ ಕೆಲಸನ ಬೇಗ ಮಾಡ್ಕೊಂಡು ಬರೋಣ.
ಏನು ಮಾಡ್ತಾ ಇದೀಯಾ?
ಹೋ, ಏನಿಲ್ಲ, ಬಟ್ಟೆ ಎಲ್ಲ ಇದ್ವಲ್ಲ, ಅದಕ್ಕೆ ನೀನು ಬಟ್ಟೆ ಎಲ್ಲ ಜೋಡ್ಸೋಣ ಅಂತ ಹೇಳ್ಬಿಟ್ಟು ಜೋಡಿಸ್ತಿದ್ದೆ. ಬನ್ನಿ ಬನ್ನಿ. ಯಾಕೆ, ಏನಾದ್ರೂ ಬೇಕಿತ್ತಾ? ಕಾಫಿ ತಿಂಡಿ ಏನಾದ್ರೂ ತಗೊಂಬಿಟ್ ಬರ್ಲಾ? ಬನ್ನಿ ಬನ್ನಿ, ಕುಂತ್ಕೊ ಬನ್ನಿ.
ಕಾಫಿ ಗಿಫಿ ಎಲ್ಲನೂ ಏನು ಬೇಡ, ನಾನು ನಿನ್ನ ಹತ್ರ ಒಂದು ವಿಷಯ ಮಾತಾಡೋಣ ಅಂತ ಬಂದೆ.
ಹಾ, ಅಯ್ಯೋ ಕೇಳಿ, ಅದ್ರಾಗೇನೈತೆ, ಕೇಳಿ ಕೇಳಿ. ಏನಾಗ್ಬೇಕು ರೀ? ಏನಾದ್ರೂ ವಿಷಯ?
ಅದೇ ಈಗ ಮದುವೆ ಮಾಡ್ಕೊಂಬಿಟ್ಟಿದೀವಿ, ಈಗ ಎಷ್ಟು ದಿನ ಅಂತ ಹೇಳ್ಬಿಟ್ಟು ಹೆಂಡ್ತಿ ಮನೆಗೆ ಏನೇ ಇರೋಕ್ಕಾಯ್ತದೆ ಅಲ್ವಾ? ನೀನು ಯೋಚನೆ ಮಾಡು, ಎಷ್ಟು ದಿನ ಅಂತ ನಾನು ಇರಲಿ. ಅದಕ್ಕೆ ಹೆಂಡ್ತಿ ಮನೆಗೆಲ್ಲನೂ ಇರೋದು ಬೇಡ ಅಂತ ಹೇಳಿ ನಾವೇನೇ ಇಬ್ಬರೇನೇ ಈ ಮನೆ ಬಿಟ್ಬಿಟ್ಟು ಹೋಗಿ ಇದೇ ಹಳ್ಳಿನಾಗೇನೇ ಬೇರೆ ಕಡೆ ಎಲ್ಲರೂ ಮನೆ ಮಾಡ್ಕೊಂಡು ಬೇಕಾದ್ರೆ ಅಲ್ಪ ಸ್ವಲ್ಪ ಅಲ್ಲಿ ಇಲ್ಲಿ ಕೆಲಸ ಮಾಡ್ಕೊಂಡು ನಾವು ಸಪ್ರೇಟಾಗಿ ಜೀವನ ಮಾಡೋಣ ಅಂತ ಹೇಳ್ಬಿಟ್ಟು ಅನ್ಕೊಂತ ಇದ್ದೀನಿ. ಅಂದರೆ ನಿನ್ನ ಮನೆಗೆ ಎಷ್ಟು ದಿನ ಅಂತ ಇರೋದು? ನಾನು ಒಬ್ಬ ಹುಡುಗ ಆಗ್ಬಿಟ್ಟು ನನಗೂ ಹೆಂಡ್ತಿ ಮನೆಗೆ ಇರೋಕ್ಕೆ ತುಂಬ ಬೇಜಾರಾಗ್ತೈತೆ ಅಲ್ವಾ? ನನಗೆ ಯಾಕೋ ಇದೆಲ್ಲ ಸರಿ ಅಂತ ಅನ್ನಿಸ್ತಿಲ್ಲ, ಮದುವೆ ಆದ್ಮೇಲೂ ನಿಮ್ಮ ಮನೆಗಿರೋದು ಅಂತ. ಪುಟ್ಟಿ ನನ್ನ ಫ್ರೆಂಡೇ ಆಗಿರ್ಬೋದು, ಹಾಗಂತ ನಾನು ಅವಳು ಕೊಡೋದನ್ನೆಲ್ಲ ದುರುಪಯೋಗ ಪಡಿಸ್ಕೊಳಕ್ಕೆ ನಂಗೆ ಇಷ್ಟ ಇಲ್ಲ. ನನಗೂ ನಿನಗೂ ಮದುವೆ ಆಗೈತೆ, ಇಬ್ರಿಗೂ ಏಜ್ ಐತೆ, ಶಕ್ತಿ ಐತೆ ಮೈಯಾಗೆ, ಕಷ್ಟಪಟ್ಬಿಟ್ಟು ದುಡಿದ್ರೆ ಏನು ಬೇಡ ಅನ್ನಲ್ಲ ಅಲ್ವಾ? ಅದಕ್ಕೆ ಕಷ್ಟಪಟ್ಬಿಟ್ಟೆ ದುಡಿಯೋಣ ಅಂತ ಹೇಳ್ಬಿಟ್ಟು ನಾನಂತೂ ನಿರ್ಧಾರ ಮಾಡಿದ್ದೀನಿ. ಅದಕ್ಕೆ ನೀನೇನು ಹೇಳ್ತೀಯೋ ಕೇಳೋಣ ಅಂತ ಬಂದೆ. ನೀನು ಹ್ಞೂ ಅಂತಂದರೆ ನಾವು ಬೇರೆ ಮನೆಯೇ ಮಾಡ್ಕೊಂಡು ಹೋಗ್ಬಿಡೋಣ.
ಹೌದು, ಆದ್ರೆ ಇವಾಗ ಸದ್ಯಕ್ಕೆ ಸಡನ್ ಆಗಿ ಮನೆ ಸಿಗ್ಬೇಕಲ್ಲ, ಅದ್ರಾಗೂ ನಮ್ಮ ಹಳ್ಳಿನಾಗ ಅಂತ ಚೆನ್ನಾಗಿರೋ ಮನೆಗಳು ಅಂತ.
ಅಂದರೆ ನಿನಗೆ ಚೆನ್ನಾಗಿರೋ ಮನೆನೇ ದೊಡ್ಡ ಮನೆನೇ ಬೇಕು ಅಂತ ಕೇಳ್ತಾ ಇದೀಯಾ? ಅಂದರೆ ಈ ಮನೆ ಐತಲ್ಲ ಇಷ್ಟು ದೊಡ್ಡದಾಗಿ ಇರಬೇಕು, ಅಫಿಷಿಯಲ್ ಆಗಿರಬೇಕು ಅಂತ ನೀನು ಆಸೆ ಪಡ್ತಾ ಇದೀಯಾ?
ಅಯ್ಯೋ ರೀ, ಎಂಥದೂ ಇಲ್ಲ. ಅಯ್ಯೋ, ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ನನಗೂ ಇಷ್ಟ ಇಲ್ಲ. ನನಗೇನಂತೆ, ನಾನು ಎಲ್ಲ ಕಷ್ಟನೂ ಜೀವನದಾಗ ನೋಡ್ಕೊಂಬಿಟ್ಟು ಬಂದೀವ್ನಿ. ಇದೇ ನನಗೇನು ಹೊಸ್ದಾಗೇನು ಕಷ್ಟ ಅಂತ ಏನು ಅನ್ನಿಸ್ತಿಲ್ಲ ರೀ. ನೋಡಿ, ನಿಮ್ಮ ಇಷ್ಟನೇ ನನ್ನ ಇಷ್ಟ. ಯಾವ ಮನೆ ಆದ್ರೇನಂತೆ, ಎಷ್ಟು ದಿನ ಅಂತ ಹೇಳ್ಬಿಟ್ಟು ಅಪ್ಪನ ಮನೆಗೆ ನಾನು ತಾನೇ ಇರಲಿ. ಮದುವೆ ಮಾಡ್ಕೊಂಡ ಮೇಲೂ ಅಪ್ಪನ ಮನೆಯಾಗೆ ಅಂತ ಹೇಳ್ಬಿಟ್ಟು ಇದ್ರೆ ಮುರುವಾದಿದ್ದತೆ. ನನಗೂ ಹಂಗೆ ಅನ್ನಿಸ್ತಿತ್ತು, ನೀವು ಹಂಗೆ ಏನೇ ಹೇಳಿದ್ರಿ. ಬನ್ನಿ, ಏನೋ ಒಂದು ನಾಲ್ಕು ಕಾಸು ಸಂಪಾದನೆ ಮಾಡ್ಕೊಂಡು ಏನೋ ಒಂದು ಮಾಡಿದ್ರೆ ಆಗಕ್ಕಿಲ್ವೇ?
ನಾನು ಹೋಯ್ತೀನಿ ಕೆಲ್ಸಕ್ಕೆ, ಬೇಕಾದ್ರೆ ನೀವು ಹೋಗಿ. ಹ್ಯಾಂಗೋ ಈ ಹಳ್ಳಿನಾಗೇನು ಜೀವನ ಸಾಕ್ಸೋದೇನು ದೊಡ್ಡ ವಿಚಾರ ಅಲ್ಲ. ನಾವು ಅಲ್ಪ ಸ್ವಲ್ಪ ಎಲ್ಲ ಕೂಡಿಕೊಂಡು ಹೆಂಗೋ ಜೀವನಕ್ಕೆ ಮಾಡ್ಕೊಳ್ಳನಿ.
ನಿಜವಾಗೂ ನೀನು ನನ್ನ ಜೊತೆ ಮನೆ ಬಿಟ್ಟು ಬರೋಕೆ ಒಪ್ಕೊಂತ ಇದೆಯಾ ನಿಜವಾಗ್ಲೂನಾ?
ರೀ, ಮದ್ವೆ ಆದ್ಮೇಲೆ ಗಂಡ ಎಲ್ಲಿರ್ತಾನೋ ಹೆಂಡ್ತಿನೂ ಅಲ್ಲೇ ಇರಬೇಕು. ಅದು ಬಿಟ್ಬಿಟ್ಟು ನಾನು ಸುಮ್ಕೆನೇನಿಯ ನಾ ಇಲ್ಲಿರ್ತೀನಿ ನೀವು ಹೋಗಿ ಅಂದ್ರೆ ಆಯ್ತದ? ಈಗ ನಿಮ್ಗೆ ಏನು ಇಲ್ಲ ಅಂತ ಗೊತ್ತಿದ್ದೇನೆ ತಾನೇ ನಾನು ಮದುವೆ ಮಾಡ್ಕೊಂಡಿರೋದು. ನನಗೆ ನಿನ್ನ ಮ್ಯಾಲೆ ನಂಬಿಕೆ ಐತೆ. ಹ್ಞೂ, ನೀವು ಹೆಂಗೋ ನನಗೆ ಗಂಜಿನಾದ್ರೂ ಸಾಕ್ಬಿಟ್ಟು ಕುಡಿಸ್ಬಿಟ್ಟು ಸಾಕ್ತೀರಾ ಅಂತ ಹೇಳ್ಬಿಟ್ಟು ಬನ್ನಿ. ಅಯ್ಯೋ, ಮನೆಗೇನಂತ ಯಾವ್ದನ ಒಂದು ಮನೆ ಹುಡುಕಿದ್ರೆ ಹುಡ್ಕೊಂಡು ಆರಾಮಾಗಿ ಏನೇ ಇರ್ಬೋದು, ಯಾವ ತೊಂದ್ರೆನೂ ಇಲ್ಲ. ನಮ್ಮವೇನೇ ಇದ್ವು, ಆದ್ರೂ ನಮ್ಮ ಮನೆಗಿರೋದು ಬೇಡ, ಬೇರೆ ಯಾವ್ದನ ಮನೆ ಏನೇ ನೋಡ್ಕೊಂಡು ಹೋಗನಿ. ನಾನೇ ಹುಡುಕ್ತೀನಿ ಹೇಳಿ ಬೇಕಾರೆ ಮನೆಯ.
ಏನು ಬೇಡ, ಆ ವ್ಯವಸ್ಥೆ ನಾನು ಮಾಡ್ತೀನಿ, ಮನೆ ವ್ಯವಸ್ಥೆ ಎಲ್ಲನೂ ನಾನು ಮಾಡ್ತೀನಿ. ಸದ್ಯ ನೀನು ಬರೋಕೆ ಒಪ್ಕೊಂಡಲ್ಲ ಸಾಕು. ನೋಡು, ಸಣ್ಣ ಮನೆ ಆದ್ರೂ ಪರವಾಗಿಲ್ಲ ತಾನೇ? ಅಂದರೆ ನಮಗೆ ಮತ್ತೆ ಬಾಡಿಗೆ ಗಿಡಿಗೆ ಕಟ್ಟಕ್ಕೆಲ್ಲನೂ ಆಗ್ಬೇಕಲ್ಲ, ಅದಕ್ಕೆ ದೊಡ್ಡ ಮನೆಯೇ ಬೇಕು ಅಂತ ಏನಿಲ್ಲ ಅಲ್ವಾ?
ಏ ಇಲ್ಲ ಇಲ್ಲ ಇಲ್ಲ, ಹ್ಞೂ, ನನಗೇನೂ ಹಂಗೆಲ್ಲ ದೊಡ್ಡ ಮನೆ ಬೇಕು ಅದು ಇದು ಅಂತ ಏನು ನನಗೇನು ಆಸೆ ಇಲ್ಲ. ಹ್ಞೂ, ಚಿಕ್ಕದೇ ಯಾವ್ದನ ಒಂದು ಮನೆಗಿದ್ರು ಸಾಕು. ಕಷ್ಟಪಟ್ಕೊಂಡು ಮೈ ಬಗ್ಸ್ಬಿಟ್ಟು ದುಡಿಯೋದ್ರಾಗೆ ನನಗಂತೂ ಯಾವ ನಾಚಿಕೆನೂ ಇಲ್ಲ.
ಸರಿ ಆಯಿತು. ಹಾಂ, ಮತ್ತೆ ಹಾಗೇನೆ ಗೌರಿ ಹತ್ರ ಮಾತಾಡ್ಬಿಟ್ರೆ ಒಂದ್ಸಲ ಹಿಂಗೆ ಹಿಂಗೆ ಅಂತೆಲ್ಲ ಹೇಳ್ಬಿಡೋಣ, ಸರಿನಾ? ಹಿಂಗೆ ಮನೆ ಬಿಟ್ಬಿಟ್ಟು ಹೋಗ್ತೀವಿ ಅಂತೇಳಿ ನಾಳೆ ಹೊರಟು ಬಿಡೋಣ ಮನೆಯಿಂದ. ಯಾವುದಾದ್ರೇನಂತೆ ದಿನ ಹೊಸ ವರ್ಷಕ್ಕೆ ಹೊಸ ಜೀವನ ಶುರು ಮಾಡ್ಕೊಂಬಿಡೋಣ ನಾವು. ಸುಮ್ಮನೆ ಇವಾಗ ಇದ್ದು ಏನು ಪ್ರಯೋಜನ ಇಲ್ಲ ಇಲ್ಲಿ. ಇವ್ರ ಮನೆಗೆ ತಿನ್ಕೊಂಡು ಬಿದ್ದಿದೀವಿ ಅಂತ ಸುಮ್ಮನೆ ಜನ ಆಡ್ಕೊಂತಾರೆ ಅಲ್ವಾ?
ಹೌದೌದೌದು, ನೀವು ಹೇಳೋದೂ ಸರಿಯಾಗೇನೆ ಐತೆ. ಹೌದು ನಿಜ ನೀವು ಹೇಳೋದೂ. ಹ್ಞೂ ಸರಿ ಆಯಿತು ಬಿಡಿ. ಹ್ಞೂ ಹೋಗೋಣ, ಅತ್ತಿಗೆ ಹತ್ರ ಮಾತಾಡೋಣ. ಹ್ಞೂ, ಇಬ್ರು ನೀನು ಅತ್ತಿಗೆ ಹತ್ರ ಮಾತಾಡಿದ್ರೆ ಅತ್ತಿಗೆ ಹೇಳೋದು ಒಪ್ಸೋದು. ಅತ್ತಿಗೆನೂ ಹೋಗ್ಬೇಡ ಅಂತ ಹೇಳ್ತಾರೆ ನನಗೆ ಗೊತ್ತು, ಆದರೂ ಒಪ್ಸೋಣ ಬನ್ನಿ, ಅತ್ತಿಗೆ ಹತ್ರ ಮಾತಾಡೋಣ.
ಹಾಂ ಹಾಂ, ನಡಿ ನಡಿ ನಡಿ, ಮಾತಾಡೋಣ. ಎಲ್ಲ ಇವತ್ತೇ ಹೇಳ್ಬಿಡೋಣ, ಹೊಸ ವರ್ಷದಿಂದನ ಹೊಸ ಜೀವನ ಶುರು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಏನಾದರೂ ಒಂದು ಹೇಳಿದ್ರೆ ಆಯಿತು.
ಹ್ಞೂ ಅಷ್ಟೇ.
ಪರವಾಗಿಲ್ವಲ್ಲ, ಎಲ್ಲದಕ್ಕೂ ಒಪ್ಕೊಂತಾಳೆ. ಇಷ್ಟು ದೊಡ್ಡ ಮನೆ ಬಿಟ್ಬಿಟ್ಟು ಚಿಕ್ಕ ಮನೆಗೆ ಬರೋಕ್ಕೂ ಒಪ್ಕೊಂಡವಳೆ ಅಂದರೆ ಗ್ರೇಟೆ. ಜಾಸ್ತಿ ದಿನ ಆಟ ಆಡ್ಸಲ್ಲ ಇನ್ನ. ಹಬ್ಬಬ್ಬ ಅಂದರೆ ಒಂದು ತಿಂಗ್ಳಿಗೆ ಏನು ಬೇಕೋ ಎಲ್ಲನೂ ಮಾಡಿಬಿಟ್ಟು ಆದಷ್ಟು ಬೇಗನೆ ಎಲ್ಲ ಕ್ಲಿಯರ್ ಮಾಡ್ತೀನಿ. ಆಮೇಲೆ ನಮ್ಮನೆ ಕರ್ಕೊಂಡೋದ್ರೆ ಇವಳಿಗೆ ಯಾವ ಕಷ್ಟನೂ ಇರಲ್ಲ, ಫುಲ್ ಸುಖವಾಗಿ ನೆಮ್ಮದಿಯಾಗಿ ಖುಷಿ ಖುಷಿಯಾಗಿ ಇದ್ಬಿಡ್ಲಿ ನಮ್ಮ ಮನೆಗೆ ಅಷ್ಟೇನೆ.
ಏನು ಗಂಡ ಹೆಂಡತಿ ಇಬ್ರು ಬಂದ್ಬಿಟ್ಟಿದ್ದೀರಾ ಮಾತಾಡ್ಬೇಕು ಅಂತ ಹೇಳ್ಬಿಟ್ಟು? ಹೇಳಿ ಹೇಳಿ ಹೇಳಿ, ಏನ್ ಮಾತಾಡ್ಬೇಕಿತ್ತು? ಅದ್ಕೆ ನಾನು ನನ್ನ ಗಂಡ ಇಬ್ರು ಈ ಮನೆ ಬಿಟ್ಬಿಟ್ಟು ಹೋಗ್ಬೇಕು ಅಂತ ಅನ್ಕೊಂಡಿದೀವಿ, ಬ್ಯಾರೆ ಮನೆಯ ಮಾಡ್ಕೊಂಡು. ಏಯ್, ನಿಮ್ಗೇನಾಗೈತೆ? ನಾನೇನಾದ್ರೂ ಕಾಟ ಕೊಡ್ತಾ ಇದ್ದೀನ ಈ ಮನೆಯಾಗ ಏನಾದ್ರೂ? ಯಾಕೆ ಮನೆ ಬಿಟ್ಟು ಹೋಗ್ಬೇಕು ಮನೆ ಬಿಟ್ಟು ಹೋಗ್ಬೇಕು ಅಂತ ಹೇಳ್ತಾ ಇದ್ದೀರಾ? ಇಲ್ಲ ಇಲ್ಲ ಇಲ್ಲ, ಈ ಮನೆ ಬಿಟ್ಬಿಟ್ಟು ಯಾಕೆ ಹೋಯ್ತೀರಾ? ಅಲ್ಲ, ಇಷ್ಟು ದಿನ ಇದೆಯಂತ ಇನ್ ಮುಂದೆ ಜೊತೆ ಇದು ಬಿಡೋಣ ಎಲ್ರೂ. ಮನೆ ಬಿಟ್ಟು ಹೋಯ್ತೀನಿ ಅಂತ ಮಾತ್ರ ಅನ್ಬೇಡ. ಅದ್ಕೆ ಪ್ಲೀಸ್, ಅದಕ್ಕೆ ಸುಮ್ಕೇನಿಯಾ ಮದುವೆ ಆದ್ಮೇಲೂ ಅಪ್ಪನ ಮನೆಗೆ ಬಿದ್ದಿದ್ದೀನಿ ಅಂತ ಹೇಳ್ಬಿಟ್ಟು ಚೆನ್ನಾಗಿರಲ್ಲ. ಇವ್ರಿಗೂ ಇಷ್ಟ ಆಯ್ತಿಲ್ಲ ಅಪ್ಪನ ಮನೆಗೆ ಏನಿಯಾ ಇರೋದು, ಸುಮ್ಮನೆ ಹೆಂಡತಿ ಮನೆಗೆ ಇರೋದು ನಂಗೆ ಇಷ್ಟ ಆಯ್ತಿಲ್ಲ, ಬೇರೆ ಮನೆ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ತಾವ್ರೆ. ನನಗೂ ಹಂಗೆ ಏನೇ ಅನ್ನಿಸ್ತಿತ್ತು, ಸುಮ್ಮನೆ ನೋಡಪ್ಪ ಅವತ್ತಿಂದನೂ ಹುಟ್ದಾಗಿಂದ ಬರೀ ತವ್ರ ಮನೆಗೆ ಬಿದ್ದವಳೆ ತವ್ರ ಮನೆಗೆ ಬಿದ್ದವಳೆ ಅಂತ ಅನ್ಕೋತಾರಲ್ಲ ಅಂತ ಹೇಳಿ.
ಯಾರೋ ಏನೋ ಅನ್ಕೊಂತಾರೆ ಅಂತ ಹೇಳ್ಬಿಟ್ಟು ಬ್ಯಾರೆ ಮನೆ ಮಾಡ್ಬಿಟ್ಟು ಕಷ್ಟಪಡಕ್ಕೆ ನಿನ್ಗೆ ಏನಾಯ್ತೈತೆ? ಯಾಕೆ ಕಷ್ಟಪಡ್ತೀಯ ಅಷ್ಟೊಂದು ಕಷ್ಟನ? ಅಷ್ಟೊಂದು ಕಷ್ಟ ಎಲ್ಲ ಪಡಕ್ಕೆ ಹೋಗ್ಬೇಡ ನೀನು. ನನ್ನ ಮಾತು ಕೇಳು, ಇದೆಲ್ಲ ನನ್ವೆ ಏನು ಬೇಡ, ಆರಾಮಾಗಿ ಮನೆಗಿರು. ನೀನು ಅಷ್ಟೇ, ಯಾಕೆ ಇಷ್ಟೊಂದಪ್ಪ ಯೋಚನೆ ಮಾಡ್ತಿದ್ಯಾ? ನಮ್ಮ ಮನೆ ನಾವೇನು ಬೈಕತ್ತಾ ಇದೀವಾ? ನಾವೇನು ಬ್ಯಾರೆ ಹೇಳು? ನಿನಗೆ ಮನೆ ಬಿಟ್ಟು ಹೋಯ್ತೀನಿ ಅಂತ ಹೇಳ್ಬಿಟ್ಟು ನಿರ್ಧಾರ ಮಾತ್ರ ಮಾಡಬೇಡ ನೀನು. ಆರಾಮಾಗಿ ಮನೆಗೆ ತಿನ್ಕೊಂಡು ಉಣ್ಕೊಂಡಿರ್ರಿ. ಇವಳಿಗೂ ಏನು ಅಂತದ್ದು ಗೊತ್ತಾಗಲ್ಲ, ನಿನಗೂ ಏನು ಗೊತ್ತಾಗಲ್ಲ. ಇಲ್ಲಿ ಬ್ಯಾರೆ ಮನೆ ಮಾಡ್ಕೊಂಡು ಜೀವನ ಮಾಡಕ್ಕೆ ಸುಮ್ಮನೆ ತಲೆನೋವು. ನನ್ನ ಮಾತು ಕೇಳು.
ಗೌರಿ, ನನಗೂ ಗೊತ್ತು ಕಷ್ಟ ಅಂತ. ಆ ಕಷ್ಟ ನೋಡಬೇಕು ಅಂತಾನೆ ನೀವು ಹೋಗ್ತಿರೋದು. ಎಷ್ಟು ದಿನ ಅಂತ ಹೇಳ್ಬಿಟ್ಟು ನಾನು ತಾನೇ ನೀ ಇದೇ ಮನೆಗೆ ಇರೋಕ್ಕಾಗ್ತೈತೆ ಹೇಳು? ನನಗೂ ಗೊತ್ತು ಹೊರಗಡೆ ಇಬ್ಬರೇ ಇರೋದು ಕಷ್ಟ ಅಂತ. ಆದರೂ ಫಸ್ಟ್ ನೋಡ್ಬೇಕಲ್ಲ, ಕಷ್ಟ ಇದ್ರೆ ಎಲ್ಲ ಹೆಂಗಿರ್ತೀವಿ, ಹೆಂಗ್ ಜೀವನ ಮಾಡ್ತೀವಿ ಅಂತ ಗೊತ್ತಾಗ್ಬೇಕಲ್ಲ.
ಇವನೇನೋ ಪ್ಲಾನ್ ಮಾಡಿರ್ಬೇಕು. ಹೋಗ್ಲಿ ಬಿಡು, ಅವ್ನಿಗೇನು ಕಡಿಮೆ ನಾ ಕೋಟಿ ಕೋಟಿ ಐತೆ, ಏನೋ ಪ್ಲಾನ್ ಮಾಡಿರ್ತಾನೆ ಪಾಪ, ನಾವ್ಯಾಕೆ ಹಾಳು ಮಾಡಬೇಕು? ಅದಕ್ಕೆ ಪ್ಲೀಸ್, ಅದಕ್ಕೆ ನೀವೇನು ಬೈತಿದ್ದೀರಾ, ನೀವು ಬೇಜಾರು ಮಾಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ನಾನೇನು ಮನೆ ಬಿಟ್ಬಿಟ್ಟೇನು ಹೋಗ್ತಾ ಇಲ್ಲ. ಅದಕ್ಕೆ ನಿಮ್ಮ ಪ್ರೀತಿ ನಿಜವಾಗೂ ನನಗಂತೂ ದೊಡ್ಡದೇನೇನೆಯ. ನಿಮ್ಮಷ್ಟು ಪ್ರೀತಿ ಯಾರನ್ನೂ ಕೊಡೋಕೆ ಸಾಧ್ಯ ಇಲ್ಲ. ಅಷ್ಟೊಂದು ಪ್ರೀತಿ ಕೊಡ್ತೀರಾ ನೀವಂತೂ, ಅಷ್ಟೊಂದು ಇಷ್ಟಪಡ್ತೀರಾ ನಮ್ಮನ್ನ. ಇರಿ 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 ಅಂತ ಹೇಳ್ಬಿಟ್ಟು ಬಲವಂತನವೇ ಮಾಡ್ತೀರಾ. ಆದರೆ ದಯವಿಟ್ಟು ಅದಕ್ಕೆ ನಾನಂತೂ ಮನೆ ಬಿಟ್ಟು ಹೋಗ್ಬೇಕು ಅಂತ ಅನ್ಕೊಂಬಿಟ್ಟಿವಿ. ಬ್ಯಾರೆ ಮನೆ ಮಾಡ್ಕೊಂಡು ನಾವು ಸಂಸಾರ ಉಡ್ಬೇಕು. ಅದಕ್ಕೆ ಹೊಸ ವರ್ಷದಿಂದ ಹೊಸ ಜೀವನವ ಶುರು ಮಾಡಬೇಕು ಅಂತ ಅನ್ಕೊಂಡಿದೀವಿ. ಪ್ಲೀಸ್ ಅದಕ್ಕೆ. ಆದರೆ ಸರಿ, ನಮ್ದೇನೇ ಇನ್ನೊಂದು ಮನೆ ಐತಲ್ಲ, ನಾನು ತಗೊಂಡಿದ್ನಲ್ವ ಮನೆ, ಅದೇ ಮನೆಗೆ ಹೋಗ್ಬಿಟ್ಟಿರ್ಬೋದಲ್ವಾ? ಅದೇ ನಿನಗೂ ಗೊತ್ತಲ್ಲ, ಈ ಮನೆಗೆ ಬರೋಕ್ಕಿಂತ ಮುಂಚೆ ನಾನು ಮನೆಗಿದ್ನಲ್ವಾ, ನಾನೇ ತಾನೇ ಪರ್ಚೇಸ್ ಮಾಡಿದ್ದ ಮನೆನ. ನೀನು ಆರಾಮಾಗಿ ಹೋಗ್ಬಿಟ್ಟು ಅಲ್ಲೇನೇ ಆರಾಮಾಗಿ ಇದ್ಬಿಡಿ. ನೀನು ಯಾಕೆ ಸುಮ್ಮನೆ ಬ್ಯಾರೆ ಮನೆ ಹುಡ್ಕೋದು? ಇಲ್ಲೇನು ಅಂತ ಹಳ್ಳಿನಾಗೇನು ಅಂತ ಚೆನ್ನಾಗಿರೋ ಮನೆನೂ ಸಿಗಕ್ಕಿಲ್ಲ. ಅಯ್ಯೋ ಅತ್ತಿಗೆ, ಆ ಮನೆಗೆ ಹೋದ್ರೂ ನಿಮ್ಮ ಮನೆಗೆ ಇದ್ದಂಗೆ ಏನೇ ಆಯ್ತದಲ್ವಾ? ಏನು ಬೇಡ ಬಿಡಿ, ನಾವು ಯಾವ್ದನ ಬಾಡಿಗೆ ಮನೆಗೆ ಏನೇ ಹೋಯ್ತೀವಿ. ನಾವು ಕಷ್ಟಪಟ್ಬಿಟ್ಟು ದುಡಿತೀವಿ. ಅದಕ್ಕೆ ನಿಮ್ಮಂಗೆ ಏನೇ ನನಗೂ ಆಸೆ ಬಂದೈತೆ, ಚೆನ್ನಾಗಿ ದುಡಿಬೇಕು, ನಾವು ಕಷ್ಟಪಡಬೇಕು ಅಂತ. ಕಷ್ಟಪಟ್ಟರೆ ಏನೇ ಸುಖ. ನನಗೆ ಇವ್ರ ಮೇಲೆ ನಂಬಿಕೆ ಐತೆ. ಇವರು ತುಂಬ ಕಷ್ಟದಾರಿಗಳು, ತುಂಬ ತಲೆ ಉಪಯೋಗಿಸ್ಬಿಟ್ಟು ತುಂಬ ಕಷ್ಟಪಡ್ತಾರೆ. ಆಮೇಲೆ ನಾನು ಇವರು ಸಂದಕ್ಕೆ ಏನೇ ಇರ್ತೀವಿ. ಆಮೇಲೆ ನಾವು ಚೆನ್ನಾಗಿರೋ ಮನೆ ಏನೇ ಕಟ್ತೀವಿ, ಸೂಪರಾಗಿ ಆಗ್ತೀವಿ.
ಹೌದು ಗೌರಿ, ನನಗೂ ಇವಳಿಗೂ ಕಾನ್ಫಿಡೆಂಟ್ ಐತೆ. ನಿನ್ಗೆ ಯಾಕಿಲ್ಲ? ನಮ್ಮ ಮೇಲೆ ಏನು ನಿನಗೆ ನಂಬಿಕೆ ಇಲ್ವಾ ನಾವು ಚೆನ್ನಾಗಿ ಹೋಗಿ ಬದುಕ್ತೀವಿ ಅಂತ ಹೇಳ್ಬಿಟ್ಟು?
ಛೇ ಛೇ ಛೇ, ಹಾಗೇನಿಲ್ಲ. ಅಲ್ಲ, ಸುಮ್ಮನೆ ಎಲ್ಲ ಇದ್ಕೊಂಡು ಸುಮ್ಮನೆ ಯಾಕೆ ಬೇರೆ ಮನೆಗೆ ಹೋಗ್ಬಿಟ್ಟು ಅದು ಇದು ಕಷ್ಟಪಡಬೇಕು ಅಂತ ಅಷ್ಟೇನೆ. ನಾನು ಬೇರೆ ಮನೆಗೆ ಹೋದಾಗ ತುಂಬಾನೇ ಕಷ್ಟಪಟ್ಟಿದ್ದೀನಲ್ಲ, ನೀವು ಆ ಕಷ್ಟಪಡೋದು ಬೇಡ ಅಂತ ಹೇಳ್ಬಿಟ್ಟು ಹೇಳ್ತಾ ಇವ್ನಿ ಅಷ್ಟೇನೇನಿಯ.
ಏನಾಗಲ್ಲ ಗೌರಿ, ನಾನು ಕಷ್ಟಪಡಕ್ಕೆ ನಾನು ರೆಡಿನೇ ಇದ್ದೀನಿ. ಇವಳು ಅಷ್ಟೇ ಏನಿಯ, ನೀನೇನು ಬಲವಂತ ಮಾಡ್ಬೇಡ ಇಲ್ಲೇ ಇರು ಅಂತ ಹೇಳ್ಬಿಟ್ಟು, ಪ್ಲೀಸ್.
ಸರಿ ಆಯ್ತು, ಹೊಸ ವರ್ಷದಿಂದ ನೀವು ಹೊಸ ಜೀವನ ಶುರು ಮಾಡ್ಕೊಳ್ಳಿ. ಆದರೆ ಪಾತ್ರೆ ಸಾಮಾನಾದ್ರೂ ನಾನು ಹಾಕ್ಕೊಡ್ತೀನಿ, ಸರಿನಾ? ಪ್ಲೀಸ್.
ಸರಿ, ನಿಮ್ಮಿಷ್ಟ. ಜಾಸ್ತಿ ಎಲ್ಲ ಬೇಡ, ಏನೋ ಪಾತ್ರೆ ಸಾಮಾನು ಸ್ವಲ್ಪ ಕೊಟ್ಟರು ಸಾಕು.
ಅಪ್ಪ ಸರಿ ಆಯಿತು, ನಿಮ್ಗೆ ಏನು ಬೇಕೋ ಎಲ್ಲ ವ್ಯವಸ್ಥೆನೂ, ಅಂದರೆ ಪಾತ್ರೆ ಗೀತ್ರೆಗಳ ವ್ಯವಸ್ಥೆ ನಾನು ಮಾಡ್ಕೊಡ್ತೀನಿ. ಮನೆನೂ ಬೇಡ ಅಂತೀರಾ, ಈ ಮನೆಗೂ ಇರಕ್ಕಿಲ್ಲ ಅಂತ ಹೇಳ್ತೀರಾ. ಇನ್ನು ನಾನು ತಾನೇನಿಯ ಏನು ಮಾಡೋಕ್ಕಾಯ್ತದೆ ಹೇಳು? ಏನೋ ಮದುವೆ ಆದ್ಮೇಲೆ ಗಂಡ ಹೆಂಡತಿ ನಿಮ್ಮ ನಿರ್ಧಾರ ಅಷ್ಟೇ ಏನಿಯ. ಸರಿ ಆಯ್ತು ಹೇಳಿ, ಎಲ್ಲ ನಾನು ಮಾಡ್ಕೊಡ್ತೀನಿ. Thanks ಅತ್ಗೆ. ಹಂಗಾರೆ ನಾವು ಬಟ್ಟೆ ಗಿಟ್ಟೆ ಎಲ್ಲ ಪ್ಯಾಕ್ ಮಾಡ್ತೀನಿ.
ಹಾಂ, ಸರಿ ಸರಿ ಆಯಿತು.
ಏನು ಏನಾದರೂ ಪ್ಲಾನ್ ಗಿನ್ ಮಾಡಿದ್ಯಾ ಏನು?
ಬ್ಯಾರೆ ಮನೆ ಮಾಡಿದ್ಮೇಲೆ ದುಡ್ಡು ಗಿಡ್ಡಿಗೆಲ್ಲ ಕಷ್ಟನ ಸಾಮಾನ್ಯವಾಗಿ ಬಂದೇ ಬರ್ತೈತಲ್ವಾ? ಹಂಗೇನಾದ್ರೂ ಕಷ್ಟ ಬಂದರೆ ಹೆಂಗಿರ್ತಾಳೆ, ಏನು ಮಾಡ್ತಾಳೆ ಅಂತ ಗೊತ್ತಾಗ್ಬೇಕಲ್ವಾ? ಅದಕ್ಕೆ ಮನೆ ಚೇಂಜ್ ಮಾಡ್ತಾ ಇದ್ದೀನಿ. ಜಾಸ್ತಿ ದಿನ ನಾಟಕ ಮಾಡೋಕ್ಕಾಗಲ್ಲ, ಜಸ್ಟ್ ಒಂದು ಮಂತ್ ಅಷ್ಟೇನೆ. ಆಮೇಲೆ ಮತ್ತೆ ನಾನು ಬೆಂಗ್ಳೂರಿಗೆ ಹೋಗ್ಬೇಕು, ನನ್ನ ಬಿಸ್ನೆಸ್ ಎಲ್ಲ ಮತ್ತೆ ಹಾಳಾಗೋಗ್ಬಿಡ್ತೈತೆ. ಅಲ್ಲಿ ಬೇರೆ ಹೋಗಿ ನೋಡ್ಕೋಬೇಕು ಅಲ್ವಾ? ಅದಕ್ಕೇನೆ. ಆದರೆ ಒಳ್ಳೆ ಹುಡುಗಿನೇ ಹುಡುಕೊಟ್ಟಿದ್ಯಾ. ಇಲ್ಲಿ ತನಕ ನನಗೆ ಯಾವುದ್ರಾಗೂ ಅವಳು ಬೇಜಾರೇ ಮಾಡಿಲ್ಲ.
ಇವ್ರು ತುಂಬಾ ಒಳ್ಳೆನೇನಿಯ. ಅವರಪ್ಪ ಸರಿ ಇಲ್ಲ, ಅವರಮ್ಮ ಎಲ್ಲ ಅವಳ ಜೀವನನ ಹಾಳು ಮಾಡ್ಬಿಟ್ರು ಬಿಡು. ಇವಾಗ ಹೆಂಗೋ ಚೆನ್ನಾಗಿದ್ದಿರಲ್ಲ, ಅಷ್ಟೇ ಸಾಕು.
ಸರಿ ಸರಿ.